ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಸಂಜಯ್. ಎಲ್ಲರಿಗೂ ಅನ್ಸಿರ್ಬೋದು ತುಂಬಾ ದಿನ ಆಗೋಯ್ತು ಇವಾಗ ಬರ್ತಾ ಇದಾರಲ್ಲ, ವಿಡಿಯೋ ಮಾಡ್ತಾ ಇದಾರಲ್ಲ ಅಂತ, ಇಷ್ಟು ದಿನ ಎಲ್ಲೋಗಿದ್ರು ಅನ್ನೋ ಒಂದು ಕ್ವಶನ್ ಮಾರ್ಕಿಗೆ ಇವತ್ತು ಆನ್ಸರ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತೊಂದು ಒಳ್ಳೆ ಗುಡ್ ನ್ಯೂಸ್ನ ನಾನು ನಿಮಗೆ ಶೇರ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪ ಅದು ಗುಡ್ ನ್ಯೂಸ್ ಅಂತ ಅಂದ್ರೆ, ನನ್ನ ಕೈಯಲ್ಲಿ ಏನೋ ಇದೆ, ಸೊ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನೆಟ್ವರ್ಕ್ ಮಾರ್ಕೆಟಿಂಗ್ ಇವತ್ತು ಇಂಡಿಯಾದಲ್ಲಿ ನೆಗೆಟಿವ್ ಇರೋದಕ್ಕೆ ಒನ್ ಆಫ್ the reason, ಒಂದು ಕಾರಣ ಅಂತ ಹೇಳ್ಬೋದು. ಏನಂತ ಅಂದ್ರೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಪ್ರಾಪರ್ ಎಜುಕೇಶನ್ ಸಿಸ್ಟಮ್ ಇಲ್ಲ. ಅಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ನ ಡಿಗ್ರಿ ಕೋರ್ಸ್ಗಳಾಗಿ ಟೀಚ್ ಮಾಡ್ತಾ ಇಲ್ಲ, ಜೊತೆಗೆ ಅದ್ರ ರಿಲೇಟ್ ಆಗಿ ಬುಕ್ಗಳಿಲ್ಲ. ಸೊ ಈ ರೀತಿ ಇರೋದ್ರಿಂದ ಏನಾಗ್ತಾ ಇದೆ ಸಮಸ್ಯೆ ಅಂತ ಅಂದ್ರೆ, ನಮ್ಮ ಪೇರೆಂಟ್ಸ್ ಇರ್ಬೋದು ಅಥವಾ ಸೊಸೈಟಿಗೆ ಇರ್ಬೋದು, ನೆಟ್ವರ್ಕ್ ಮಾರ್ಕೆಟಿಂಗ್ ಅನ್ನೋದು ಕೂಡ ಒಂದು ಪ್ರೊಫೆಷನ್ ಅಥವಾ ಅದು ಒಂದು ವೃತ್ತಿ ಅನ್ನೋದು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಸೊ ಹಾಗಾಗಿ ನೆಗೆಟಿವ್ ಇದೆ. ಸೊ ಹೊರಗಡೆ ನಾವು ಮಾರ್ಕೆಟ್ ಅಲ್ಲಿ ನೋಡೋದಾದ್ರೆ ಯಾವುದೇ ಡಿಗ್ರಿ ಕೋರ್ಸ್ಗಳನ್ನ ತಗೊಳ್ಳಿ, BCom ಇರ್ಬೋದು, BA ಇರ್ಬೋದು, BBM ಇರ್ಬೋದು, MBA ಇರ್ಬೋದು, ಯಾವುದೇ ಕೋರ್ಸ್ಗಳಿಗೂ ಒಂದು 100 ಜನ ಜಾಯ್ನ್ ಆಗಿದ್ದಾರೆ ಅಂತಂದ್ರೆ ಆ 100 ಜನದಲ್ಲಿ 100 ಜನನೂ ಟಾಪರ್ ಆಗಲ್ಲ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಯಾರೊಬ್ರು ಟಾಪರ್ ಆಗ್ತಾರೆ, ಸೊ ಯಾರೋ ಒಂದಿಷ್ಟು ಜನ ಡಿಸ್ಟಿಂಕ್ಷನ್ ತಗೋತಾರೆ, ಯಾರೋ ಒಬ್ರು ಫಸ್ಟ್ ಕ್ಲಾಸ್ ತಗೋತಾರೆ, ಸೊ ಸ್ವಲ್ಪ ಜನ ಫೇಲ್ ಆಗ್ತಾರೆ. ಸೊ ಇವಾಗ ಕ್ವಶನ್ ಮಾರ್ಕ್ ಏನಂತ ಅಂದ್ರೆ, ಫೇಲ್ ಆಗಿರೋರು ಅವ್ರನ್ನ ಬ್ಲೇಮ್ ಮಾಡ್ಕೋಬೇಕು ಫೇಲ್ ಆಗಿರೋದಕ್ಕೆ, ಇಲ್ಲ ಇನ್ಸ್ಟಿಟ್ಯೂಷನ್ ಅಥವಾ ಆ ಕೋರ್ಸೇ ಸರಿ ಇಲ್ಲ ಅಂತ ಹೇಳ್ಬೇಕು. ನೀವು ಯೋಚನೆ ಮಾಡಿ. ಸೊ ನಾವೆಲ್ಲ ಏನ್ ಹೇಳ್ತೀವಿ, ಅವ್ನು ಮೋಸ್ಟ್ಲಿ ಓದಿಲ್ವೇನೋ ಅಂತ ನಾವು ತಿಳ್ಕೊತೀವಿ, ಅಥವಾ ಅವನು ಹಾಗೆ ಅನ್ಕೊಳ್ತಾನೆ. ಸೊ ಅವ್ನು ಯಾವ್ದೇ ಕಾರಣಕ್ಕೂ ಇನ್ಸ್ಟಿಟ್ಯೂಷನ್ ಬೈಯಲ್ಲ, ಜೊತೆಗೆ ಆ ಕೋರ್ಸ್ ಸರಿ ಇಲ್ಲ ಅಂತ ಬೈಯಲ್ಲ. ಯಾಕೆ ಬೈಯಲ್ಲ ಅಂತಂದ್ರೆ ಅವ್ನಿಗೆ ಗೊತ್ತಿರತ್ತೆ, ಸೇಮ್ ಎಜುಕೇಶನ್ ಸೇಮ್ ಕಾಲೇಜಲ್ಲಿ ಅದೇ ಕೋರ್ಸ್ ನ ಓದಿ ಟಾಪರ್ ಆಗಿರ್ತಾರೆ, ಡಿಸ್ಟಿಂಕ್ಷನ್ ತಗೊಂಡಿರ್ತಾರೆ. ಸೊ ಈ ಎಕ್ಸಾಂಪಲ್ ಯಾಕೆ ಕೊಡ್ತಾ ಇದ್ದೀನಿ ಅಂತ ಅಂದ್ರೆ, ಇಂತಹ ಸಮಯದಲ್ಲಿ ನಾವು ನಮ್ಮನ್ನ ಬ್ಲೇಮ್ ಮಾಡ್ಕೋತೀವಿ. ಆದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಬಂದಾಗ, ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಗಳಲ್ಲಿ ನಾವು ಕೆಲಸ ಮಾಡುವಾಗ ನಾವೇನಾದ್ರೂ ಸರಿಯಾಗಿ ಕೆಲಸ ಮಾಡದೆ ನಾವೇನಾದ್ರೂ ಫೇಲ್ ಆದ್ರೆ ನಮ್ಮನ್ನ ನಾವು ಬ್ಲೇಮ್ ಮಾಡ್ಕೊಳ್ಳೋಲ್ಲ, ಆ ಕಂಪ್ನಿನ ಬ್ಲೇಮ್ ಮಾಡ್ತೀವಿ, ಇಂಡಸ್ಟ್ರಿನ ಬ್ಲೇಮ್ ಮಾಡ್ತೀವಿ. ಯಾಕೆ? ಪ್ರಾಪರ್ ಎಜುಕೇಶನ್ ಸಿಸ್ಟಮ್ ಇಲ್ಲ, ಜೊತೆಗೆ ಒಂದು ಡಿಗ್ರಿ ಕೋರ್ಸ್ಗಳಿಲ್ಲ. ಸೊ ಆಬ್ವಿಯಸ್ಲಿ ಮುಂದೆ ಡಿಗ್ರಿ ಕೋರ್ಸ್ಗಳು ಬರ್ತಾ ಇವೆ, ಜೊತೆಗೆ ಈಗ ಆಲ್ರೆಡಿ ಕೆಲವು ಕಡೆ ಸಬ್ಜೆಕ್ಟ್ ಆಗು ಆಡ್ ಮಾಡಿದ್ದಾರೆ, ಕೋರ್ಸ್ ಆಗು ಆಡ್ ಮಾಡ್ತಾ ಇದ್ದಾರೆ. ಸೊ ಈ ವಿಚಾರ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿರುವಂತ ಒಂದು ಬ್ಯೂಟಿಫುಲ್ ಪಾಯಿಂಟ್ಸ್ಗಳು ಇರ್ಬೋದು. ನಾನು ಆಲ್ರೆಡಿ ಎಷ್ಟೋ ವಿಡಿಯೋಸ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಟೋಟಲ್ 58 ವಿಡಿಯೋಸ್ಗಳಿವೆ ನನ್ನ ಈ ಚಾನಲ್ ಅಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ರಿಲೇಟೆಡ್ ಆಗಿ. ಸೊ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ ಏನು, ನೆಟ್ವರ್ಕ್ ಮಾರ್ಕೆಟಿಂಗ್ ಇಲ್ಲ ಬೆನಿಫಿಟ್ಸ್ ಗಳೇನು, ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಪ್ರೆಸೆಂಟೇಷನ್ ಹೇಗೆ ಕೊಡಬೇಕು, ಜೊತೆಗೆ ಪ್ರೆಸೆಂಟೇಷನ್ ಸ್ಕಿಲ್ಸ್ ಗಳೇಗಿರ್ಬೇಕು, ಸೊ ಇವೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬಟ್ ತುಂಬಾ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸುವಾಗ ಅಥವಾ ಕಾಲ್ ಮಾಡಿದಾಗ ಅವ್ರು ಹೇಳ್ತಿದ್ದಂಥ ಒಂದು ಪಾಯಿಂಟ್ ಏನಂತಂದ್ರೆ, ನಾನು ಹೇಳಿರೋ ಪಾಯಿಂಟ್ಸ್ಗಳು ಅವರು ನೆನಪಲ್ಲಿ ಇಟ್ಕೊಳಕ್ ಆಗ್ತಿರ್ಲಿಲ್ಲ. ಒಂದು, ಅದನ್ನ ಫಾಲೋ ಮಾಡಬೇಕು ಅಂದ್ರೆ ಮತ್ತೆ ಅವ್ರು ಅಗೇನ್ ನಾನು ಹೇಳಿರೋ ಪಾಯಿಂಟ್ಸ್ಗಳನ್ನ ಕೆಲವರು ಡೈರಿಯಲ್ಲಿ ಬರ್ಕೋತಾ ಇದ್ರು. ನಾನು ಹೇಳೋ ಪಾಯಿಂಟ್ಸ್ಗಳನ್ನ ಡೈರಿಯಲ್ಲಿ ಬರ್ಕೋತಾ ಇದ್ರು. ಸೊ ನನಗೆ ಅನ್ಸುತ್ತೆ ನಾನು ಹೇಳಿರೋ ಪಾಯಿಂಟ್ಸ್ನ ಬರ್ಕೊಳ್ಳೋದು ತುಂಬಾ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂತಂದ್ರೆ ವಿಡಿಯೋನ ಸ್ಟಾಪ್ ಮಾಡಿ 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 ಹೇಳಿರೋ ಪಾಯಿಂಟ್ಸ್ಗಳನ್ನ ಅವ್ರದೇ ಓನ್ ಲ್ಯಾಂಗ್ವೇಜ್ ಅಲ್ಲಿ ಒಂದು ಬುಕ್ಕಲ್ಲಿ ಬರ್ಕೊಳ್ಳೋದು ಕಷ್ಟ ಆಗುತ್ತೆ, ಅದನ್ನ ಫಾಲೋ ಮಾಡೋದು ಕಷ್ಟ ಆಗುತ್ತೆ ಅಂತ ಅನ್ಕೊಂಡು ಒಂದು ನಿರ್ಧಾರಕ್ಕೆ ಬಂದೆ. ಏನ್ ನಿರ್ಧಾರ ಅಂತ ಅಂದ್ರೆ, ನಾನು ಏನೆಲ್ಲ ಹೇಳಿದೀನಿ ನೆಟ್ವರ್ಕ್ ಮಾರ್ಕೆಟಿಂಗ್ ರಿಲೇಟೆಡ್ ಆಗಿ, ಯಾವ ರೀತಿ ಇದೆ ನೆಟ್ವರ್ಕ್ ಮಾರ್ಕೆಟಿಂಗ್, ಯಾವ ರೀತಿ ಬೆನಿಫಿಟ್ಸ್ ಇದೆ ಅಂತ, ಅದನ್ನ ಒಂದು ಬುಕ್ ಮುಖಾಂತರ ತರಬೇಕು, ಒಂದು ಪುಸ್ತಕದ ಮುಖಾಂತರ ತರಬೇಕು ಅಂತ ಒಂದು ಡಿಸಿಷನ್ ತಗೊಂಡೆ. ಆ ನಿರ್ಧಾರಕ್ಕೆ ಇಲ್ಲಿವರೆಗೂ ನಾನು ಯೂಟ್ಯೂಬ್ ಅಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ರಿಲೇಟೆಡ್ ಆಗಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಅರೌಂಡ್ 1.5 ಮಂತ್ ಆಯ್ತು. ಸೊ ಈಗ ನನ್ನ ಕೈಯಲ್ಲಿರೋದು ಅದೇ book. So network marketing related ಆಗಿ ಆಲ್ರೆಡಿ ಬುಕ್ ಎಲ್ಲ ಬರೆದು, ಸೊ ಆಲ್ರೆಡಿ ಫಸ್ಟ್ ಪ್ರೂಫ್ ಕೂಡ ರೀಡ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇನ್ನೇನು ಅದನ್ನ ರಿಲೀಸ್ ಮಾಡಬೇಕು ಬುಕ್ನ. ಸೊ ಈ ಒಂದು ಬುಕ್ಕಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಬುಕ್ ಕನ್ನಡದಲ್ಲಿರುವಂಥದ್ದು. ಸೊ ನಿಮಗೆ ಈ ಬುಕ್ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಯಾಕೆ ಅಂತ ಅಂದ್ರೆ ನನ್ನ ಎಕ್ಸ್ಪೀರಿಯನ್ಸ್, 6 ವರ್ಷದ ಎಕ್ಸ್ಪೀರಿಯನ್ಸ್ ಏನಿದೆ, ಜೊತೆಗೆ ನಾನು ನೋಡಿರುವಂಥ ಅಬ್ಸರ್ವೇಷನ್ ಮಾರ್ಕೆಟಲ್ಲಿ, ಜೊತೆಗೆ ನಾನು ತಿಳ್ಕೊಂಡಿರೋ ಮಟ್ಟಿಗೆ ಎಲ್ಲಾ ವಿಚಾರಗಳನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಚಾರಗಳನ್ನ ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಸಕ್ಸಸ್ಫುಲ್ ಆಗೋ ಹಂಗೆ ಈ ಬುಕ್ನ ಬರ್ದಿದ್ದೀನಿ. ಈ ಒಂದು ಬುಕ್ಕಲ್ಲಿ ಟೋಟಲ್ ಎಷ್ಟು ಕಂಟೆಂಟ್ ಇದೆ ಅಂತ ಅಂದ್ರೆ, ಸೊ ವಿಷಯಗಳಲ್ಲಿ 2 ವಿಷಯಗಳು ಬರುತ್ತೆ, ಒಂದು ಬೇಸಿಕ್, ಇನ್ನೊಂದು ಅಡ್ವಾನ್ಸ್ಡ್ ಅಂತೇಳಿ. ಸೊ ಬೇಸಿಕ್ ಅಂತ ಅಂದ್ರೆ 2 ಪಾರ್ಟ್ಗಳು ಬರುತ್ತೆ, ಒಂದು ಬೇಸಿಕ್ ಇನ್ನೊಂದು ಅಡ್ವಾನ್ಸ್ಡ್ ಅಂತೇಳಿ. ಸೊ ಬೇಸಿಕಲ್ಲಿ ನಿಮಗೆ ಟೋಟಲಿ 33 ಪಾಯಿಂಟ್ಸ್ಗಳು ಬರುತ್ತೆ. ಸೊ 33 ಟಾಪಿಕ್ಸ್ ಬರುತ್ತೆ. ಅಡ್ವಾನ್ಸಲ್ಲೂ ಕೂಡ ನಿಮಗೆ 33 ಟಾಪಿಕ್ಸ್ ಬರುತ್ತೆ. ಸೊ ಬೇಸಿಕ್ ಮತ್ತೆ ಅಡ್ವಾನ್ಸ್ಡ್ ಏನಕ್ಕೆ ಎರಡು ಡಿವೈಡ್ ಮಾಡಿದ್ದೀನಿ ಬುಕ್ಕಲ್ಲಿ ಅಂತ ಅಂದ್ರೆ, ಬೇಸಿಕಲ್ಲಿ ನಿಮಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ ಏನು, ನೆಟ್ವರ್ಕ್ ಮಾರ್ಕೆಟಿಂಗ್ ಯಾಕೆ ಮಾಡಬೇಕು, ನೆಟ್ವರ್ಕ್ ಅಲ್ಲಿ ಇರುವಂತ ಅಲ್ಟಿಮೇಟ್ ಬೆನಿಫಿಟ್ಸ್ ಅಂದ್ರೆ ಯಾವ ಇಂಡಸ್ಟ್ರಿಯಲ್ಲೂ ಇಲ್ದಿರುವಂತ ಬೆನಿಫಿಟ್ಸ್ ಈ ಇಂಡಸ್ಟ್ರಿ ಇದೆ ಅನ್ನೋದು ಬೇಸಿಕ್ ವಿಚಾರದಲ್ಲಿ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ನಿಮ್ಮ ಲೀಡರ್ನ ಯೂಸ್ ಮಾಡ್ಕೊಂಡು ಅಥವಾ ನಿಮ್ಮ ಅಪ್ಲೈನ ಯೂಸ್ ಮಾಡ್ಕೊಂಡು ನೀವು ಒಂದು ಟೀಮ್ನ ಕಟ್ಟೋದು ಹೇಗೆ ಅನ್ನೋದು ಬೇಸಿಕ್ ಅಲ್ಲಿ 33 ಚಾಪ್ಟರ್ಸ್ಗಳಿವೆ. ಆ 33 ಚಾಪ್ಟರ್ಸ್ಗಳಲ್ಲಿ ನಿಮಗೆ ಕ್ಲಿಯರ್ ಆಗುತ್ತೆ. ಸೊ ಸೆಕೆಂಡ್ ಕ್ವಶನ್ ಏನು, ಟೀಮ್ ಏನೋ ಕಟ್ಬಿಡ್ತೀರಾ ನಿಮ್ಮ ಅಪ್ಲೈನ ಯೂಸ್ ಮಾಡ್ಕೊಂಡು. Most of the people obviously ಈಸಿಯಾಗಿ ಟೀಮ್ ಕಟ್ಬಿಡ್ತಾರೆ ಅಪ್ಲೈನ ಯೂಸ್ ಮಾಡ್ಕೊಂಡು, ಬಟ್ ಕಟ್ಟಿರೋ ಟೀಮ್ನ ಉಳಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೆಟ್ವರ್ಕ್ ಮಾರ್ಕೆಟಿಂಗ್ ತುಂಬಾ ಜನ ಫೇಲ್ಯೂರ್ ಆಗ್ತಾ ಇದ್ದಾರೆ. ಆ ವಿಚಾರನ ಇಟ್ಕೊಂಡು ಅಡ್ವಾನ್ಸ್ಡ್ ಟಾಪಿಕ್ ಅಲ್ಲಿ ಟೀಮ್ನ ಕಟ್ಟಿರೋದನ್ನ ಉಳಿಸ್ಕೊಳ್ಳೋದು ಹೇಗೆ ಅನ್ನೋ ವಿಚಾರದಲ್ಲಿ ನಿಮಗೆ ಸೆಕೆಂಡ್ ಟಾಪಿಕ್ ಬರುತ್ತೆ ಅಡ್ವಾನ್ಸ್ಡ್. ಅಂದ್ರೆ ಸೊ ಟ್ರೈನಿಂಗ್ಸ್ಗಳು ಹೇಗೆ ಮಾಡಬೇಕು, ಟ್ರೈನಿಂಗ್ ಸೆಮಿನಾರ್ಸ್ಗಳನ್ನ ಮಾಡಿ ಅವ್ರಿಗೆ ಕೌನ್ಸಿಲಿಂಗ್ ಹೇಗೆ ಮಾಡಬೇಕು, ಜೊತೆಗೆ ಟೀಮ್ನ ಹೇಗೆ ಉಳಿಸ್ಕೋಬೇಕು, ಸೊ ಅವೆಲ್ಲ ವಿಚಾರಗಳು ನಿಮಗೆ ಸೆಕೆಂಡ್ ಟಾಪಿಕಲ್ಲಿ ಬರುತ್ತೆ. ಸೊ ಈ ಒಂದು ಬುಕ್ಕಲ್ಲಿ ನೀವು ಯಾವೆಲ್ಲ ಪಾಯಿಂಟ್ಸ್ಗಳಿದೆಯೋ ಅವೆಲ್ಲ ಪಾಯಿಂಟ್ಸ್ಗಳನ್ನ ನೀವು ಓದಿ ನಿಮ್ಮ ಬಿಸ್ನೆಸ್ ಅಲ್ಲಿ ಅಳವಡಿಸ್ಕೊಂಡಿದ್ದೇ ಆಯ್ತು ಅಂತಂದ್ರೆ ನಾನು 100% ಗ್ಯಾರಂಟಿ ಕೊಡ್ತೀನಿ, ನೀವು ಯಾವುದೇ ಕಾರಣಕ್ಕೂ ನೆಟ್ವರ್ಕ್ ಮಾರ್ಕೆಟಿಂಗ್ ಫೇಲ್ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ ಅನ್ನೋದನ್ನ ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಈ ಬುಕ್ ಯಾವತ್ತು ರಿಲೀಸ್ ಆಗ್ತಾ ಇದೆ ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ಮಾತಾಡೋದಾದ್ರೆ, ಸೊ ಇದೇ ಒಂದು ಬುಕ್ ಪುಸ್ತಕ ಲೋಕಾರ್ಪಣಾ ಸಮಾರಂಭನ ಇನ್ನೊಂದು ಕೆಲವೇ ದಿನಗಳಲ್ಲಿ ಒಂದು 15ರಿಂದ 20 ದಿನದೊಳಗಡೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ ಆ ಒಂದು ಬುಕ್ ರಿಲೀಸಿಂಗ್ ಫಂಕ್ಷನ್ಗೆ ಯಾರೋ ಬೇರೆಯವ್ರನ್ನ ಕರ್ಸೋದಕ್ಕಿಂತ ಸೊ ನಾನು ಯೋಚನೆ ಮಾಡಿದ್ದೀನಿ, ಸೊ ಚೀಫ್ ಗೆಸ್ಟ್ಗಳಾಗಿ ನನ್ನ ಯೂಟ್ಯೂಬ್ ಫ್ಯಾನ್ಸ್ಗಳು ಏನಿದ್ದಾರೆ, ಅಭಿಮಾನಿಗಳು ಏನಿದ್ದಾರೆ ನೀವು, ಸೊ ನಿಮ್ಮನ್ನ ಕರೆಸಿ ಆ ಒಂದು ಬುಕ್ನ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅರೌಂಡ್ ಇವಾಗ ಆಲ್ರೆಡಿ ಖುಷಿ ವಿಚಾರ ಏನಂತ ಅಂದ್ರೆ, ಇವಾಗ ಇದುವರೆಗೂ ನಾನು ಸ್ಟಾರ್ಟ್ ಮಾಡಿ ಒಂದು 8 months 9 months ಆಯ್ತು. ಸೊ ಅರೌಂಡ್ 8,000 ಜನ ಸಬ್ಸ್ಕ್ರಿಪ್ಷನ್ ಮಾಡಿದ್ದಾರೆ ಯೂಟ್ಯೂಬ್ ಚಾನಲ್ ಅಲ್ಲಿ. ತುಂಬಾ ಖುಷಿ ಆಗುತ್ತೆ. ಇವತ್ತು ನಾನು ಈ ಜಾಗದಲ್ಲಿ ನಿಂತು ಒಂದು ಬುಕ್ ಬರೆಯೋಂಗ್ ಆಗಿದ್ದೀನಿ ಅಂದ್ರೆ ಅದಕ್ಕೆಲ್ಲರೂ ಕಾರಣ ನೀವೇನೆ. ಸೊ ಹಾಗಾಗಿ ಈ ಒಂದು ಬುಕ್ ರಿಲೀಸಿಂಗ್ ಫಂಕ್ಷನ್ 1,000 ಗ್ಯಾದರಿಂಗ್ ಅಲ್ಲಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಬ್ಯಾಂಗ್ಳೂರಲ್ಲೇ. ಸೊ ಆ ಒಂದು ಫಂಕ್ಷನ್ ಅಲ್ಲಿ ನಿಮ್ಗೆ ಏನಿರುತ್ತೆ ಅನ್ನೋದನ್ನ ನಾನು ಕ್ಲಾರಿಫಿಕೇಶನ್ ಕೊಡೋದಾದ್ರೆ, ಬುಕ್ ನಿಮಗೆ ರಿಲೀಸ್ ಆಗುತ್ತೆ ಒಂದು. ಎರಡನೇದು, ಈ ಬುಕ್ ಅಲ್ಲಿರುವಂತ ಮೇನ್ ಮೇನ್ ವಿಚಾರಗಳೇನಿದೆ ಅದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ 4 ಅವರ್ಸ್ ಟ್ರೈನಿಂಗ್, 4 ಗಂಟೆ ಟ್ರೈನಿಂಗ್ ನ ಕೊಡಬೇಕು ಅಂತ ಡಿಸಿಷನ್ ತಗೊಂಡಿದ್ದೀನಿ. ಯಾಕೆಂತಂದ್ರೆ ಸೊ ನನಗೊಂದು ಆಸೆ ಇತ್ತು, ಒಂದು ಡ್ರೀಮ್ ಇತ್ತು, ನಾನು ಏನ್ ಯೂಟ್ಯೂಬ್ ಅಲ್ಲಿ ಟ್ರೈನ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರನ್ನು, ಸೊ ಅದೇ ಟ್ರೈನಿಂಗ್ ನ ಲೈವ್ ಆಗಿ ಕೊಡ್ಬೇಕು, ಲೈವ್ ಟ್ರೈನಿಂಗ್ ಕೊಡ್ಬೇಕು, ನಿಮ್ಮನ್ನೆಲ್ಲ ಲೈವ್ ಆಗಿ ಮೀಟ್ ಆಗ್ಬೇಕು ಅನ್ನೋ ಒಂದು ಡ್ರೀಮ್ ಇತ್ತು. ಸೊ ಆ ಒಂದು ಡ್ರೀಮ್ ನ ಫುಲ್ಫಿಲ್ ಮಾಡೋದಕ್ಕೆ ಈ ಒಂದು ಬುಕ್ ರೀಸನ್ ಆಗಿದೆ. ಸೊ ಹಾಗಾಗಿ ನಿಮ್ನೆಲ್ಲರನ್ನು ಮೀಟ್ ಆಗೋದಕ್ಕೆ ಒಂದು ಒಳ್ಳೆ ಚಾನ್ಸ್, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಏನಂತಂದ್ರೆ ಬುಕ್ ರಿಲೀಸಿಂಗ್ ಫಂಕ್ಷನ್. ಸೊ ಆ ದಿನ ನೀವು ಬಂದಿದ್ದೇ ಆಯ್ತು ಅಂತ ಅಂದ್ರೆ ಆ ದಿನ ನಿಮಗೆ ನಾನು ಲೈವ್ ಆಗಿ ಟ್ರೈನಿಂಗ್ ಕೊಡುವಂತ ಒಂದು ಭಾಗ್ಯ ನನಗೆ ಸಿಗುತ್ತೆ. ಜೊತೆಗೆ ಬುಕ್ ಲಾಂಚಿಂಗ್ ದಿನದಲ್ಲಿ ನೀವು ಕೂಡ ಒಂದು ಪಾರ್ಟ್ ಆಗ್ತೀರಾ ಒಂದು. ಸೊ ಹಾಗಾದ್ರೆ ಆ ಒಂದು 1,000 ಗ್ಯಾದರಿಂಗ್ ಇರೋದ್ರಿಂದ ಸೊ ಆಲ್ರೆಡಿ ಸಬ್ಸ್ಕ್ರಿಪ್ಷನ್ 8,000 ಜನ ಆಗಿದ್ದೀರಾ. ಸೊ 8,000 ಜನದಲ್ಲಿ ಜಸ್ಟ್ 1,000 ಮೆಂಬರ್ಸಿಗೆ ಮಾತ್ರ ಆಪ್ಷನ್ ಇರುವಂತದ್ದು. ಯಾಕೆ ಅಂತ ಅಂದ್ರೆ ತುಂಬಾ ದೊಡ್ಡ ಹಾಲ್ ಮಾಡಿ ಪ್ಲಾನ್ ಇಲ್ಲ, ಇದು ಸಣ್ಣ ಬಿಗಿನಿಂಗ್ ಫಂಕ್ಷನ್ ಅಲ್ವಾ. ಸೊ ಹಾಗಾಗಿ ಒಂದು ಸಣ್ಣದಾಗಿ ಮಾಡೋಣ ಅಂತ ಹೇಳಿ 1,000 ಗ್ಯಾದರಿಂಗ್, 1,000 ಜನ ಸೇರಿಸಿ ಈ ಒಂದು ಫಂಕ್ಷನ್ ಮಾಡೋಣ ಅಂತ ಅನ್ಕೊಂಡಿರೋದ್ರಿಂದ ಸೊ ಅದಕ್ಕೊಂದು ಪ್ರೊಸೀಜರ್ ಇದೆ. ಯಾಕೆಂತಂದ್ರೆ ಎಂಟ್ರಿ ಬರೋದಕ್ಕೆ 1,000 ಜನ ಅಷ್ಟೇ ಅಂತ ಇರೋದ್ರಿಂದ ಸೊ ಅದಕ್ಕೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವ ರೀತಿ ಇದೆ ಅಂತ ಅಂದ್ರೆ, ಈ ಒಂದು ಬುಕ್ನ ನೀವು ಫಸ್ಟ್ ಪರ್ಚೇಸ್ ಮಾಡಬೇಕಾಗತ್ತೆ, ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ 15 ದಿನದೊಳಗಡೆ, ಅಂದ್ರೆ ಇವತ್ತಿಂದನೇ ಸ್ಟಾರ್ಟ್ ರಿಜಿಸ್ಟ್ರೇಷನ್. ಸೊ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಟ್ರೈನಿಂಗ್ ಯಾವುದೇ ಚಾರ್ಜಸ್ ಇರಲ್ಲ, ಕಂಪ್ಲೀಟ್ ಫ್ರೀ ಇರುತ್ತೆ ಟ್ರೈನಿಂಗ್. ಸೊ ಈ ಒಂದು ಪುಸ್ತಕದ ಬೆಲೆ 299 ರೂಪಾಯಿ ಅಷ್ಟೇ. ಸೊ 299 ರೂಪಾಯಿ ಫಸ್ಟ್ 1,000 ಜನ ಯಾರಿದ್ದಾರೆ, ಸೊ 299 ರೂಪಾಯಿ ಕೊಟ್ಟು ಈ ಬುಕ್ನ ಯಾರು ಬುಕ್ ಮಾಡ್ಕೋತಾರೆ ಆ ಒಂದು 1000 ಮೆಂಬರ್ಸಿಗೆ ಈ ಒಂದು ಟ್ರೈನಿಂಗ್ ಫಂಕ್ಷನ್ ಅಲ್ಲಿ ಬುಕ್ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಆ ಒಂದು ಫಸ್ಟ್ 1000 ಮೆಂಬರ್ಸಿಗೆ ಸೊ ಆ ಒಂದು ಫಂಕ್ಷನ್ಗೆ ಎಂಟ್ರಿ ಆಗೋ ಚಾನ್ಸಸ್ ಇರುತ್ತೆ. ಸೊ I think ಯಾರೆಲ್ಲ ಫಸ್ಟ್ ನೋಡ್ತಿದ್ದೀರಾ ಈ ಒಂದು ವಿಡಿಯೋನ, ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ನಿಮಗೆ ಮತ್ತೆ ನಿಮ್ಮ ಟೀಮಿಗೆ. ಸೊ ಯಾಕೆ ಅಂತ ಅಂದ್ರೆ ಆ ಒಂದು ದಿನ ಮೆಮೊರಬಲ್ ಡೇ ಆಗುತ್ತೆ. ಯಾಕೆ ಅಂತಂದ್ರೆ ಇದುವರೆಗೂ ನಾನು ನೋಡಿರೋಂಗೆ ಎಲ್ಲಾ ಪ್ರೊಫೆಷನ್ ನೋಡಿ, ಯಾವ ಪ್ರೊಫೆಷನ್ ನೋಡಿದ್ರು ಕೂಡ ಒಂದು ಯೂನಿಟಿ ಅನ್ನೋದಿರುತ್ತೆ. ಫಾರ್ ಎಕ್ಸಾಂಪಲ್ ಡಾಕ್ಟರ್ಸ್ ಅಂತ ಅಂದ್ರೆ ಡಾಕ್ಟರ್ಸ್ ಯಾರ್ದಂತ ಒಂದು ಯೂನಿಟಿ ಇರುತ್ತೆ, ಲಾಯರ್ಸ್ ಅಂತ ಅಂದ್ರೆ ಲಾಯರ್ಸ್ ಯಾರ್ದಂತ ಒಂದು ಯೂನಿಟಿ ಇರುತ್ತೆ. ಸೊ CS ಗಳಂತಂದ್ರೆ ಚಾರ್ಟೆಡ್ ಅಕೌಂಟೆಂಟ್ಸ್ ಅಂತ ಅಂದ್ರೆ ಅವ್ರದೇ ಆದಂತ ಒಂದು ಯೂನಿಟಿ ಇರುತ್ತೆ. ಸೊ ಅವ್ರದೇ ಆದಂತ ಒಂದು ಸಂಘ ಇರುತ್ತೆ, ಒಂದು ಒಕ್ಕೂಟ ಇರುತ್ತೆ. ಬಟ್ ನೆಟ್ವರ್ಕ್ ಮಾರ್ಕೆಟರ್ಸ್ ಅಂತ ಅಂದ್ರೆ ಒಂದು ಯೂನಿಟಿ ಇಲ್ಲ. ಯಾಕೆ ಯೂನಿಟಿ ಇಲ್ಲ? ಫಾರ್ ಎಕ್ಸಾಂಪಲ್ ನಾನು ಯಾವುದೋ ಒಂದು ಎ ಕಂಪ್ನಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ, ನೀವೊಂದು ಬಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲೇ ಇರ್ತೀರಾ, ಸೇಮ್ ಇಂಡಸ್ಟ್ರಿಯಲ್ಲಿ ಇರ್ತೀರಾ. ಸೊ ನಾವೇನಾದ್ರೂ ಮೀಟ್ ಆದಾಗ ನಾನ್ ನನ್ನ ಕಂಪ್ನಿನೇ ಸರಿ ಅಂತ ಹೇಳ್ತೀನಿ, ನೀವು ನಿಮ್ ಕಂಪ್ನಿನೇ ಸರಿ ಅಂತ ಹೇಳ್ತೀರಾ. ಸೊ ಈ ರೀತಿ ಇರೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ಒಂದು ಯೂನಿಟಿ ಬರಲ್ಲ, ಒಂದು ಸ್ಟ್ರೆಂತ್ ಬರಲ್ಲ. ಸೊ ನಾವು ಹೊರಗಡೆ ಸೊಸೈಟಿನ ಫೇಸ್ ಮಾಡಕ್ ಆಗ್ತಾ ಇಲ್ಲ. ನಮ್ಮಲ್ಲೇ ಕಚ್ಚಾಟ, ನಮ್ ಕಂಪ್ನಿ ಸರಿ ನಿಮ್ ಕಂಪ್ನಿ ಸರಿ ಇಲ್ಲ, ನಿಮ್ ಕಂಪ್ನಿ ಸರಿ ನಮ್ ಕಂಪ್ನಿ ಸರಿ ಇಲ್ಲ. ಸೊ ಈ ರೀತಿ ಬರೀ ಆಗ್ತಾ ಇದೆ. ಸೊ ಹಾಗಾಗಿ ಇದುವರೆಗೂ ಹಿಸ್ಟ್ರಿಯಲ್ಲೇ ಎಲ್ಲಾ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪ್ನೀಸ್ಗಳನ್ನ ಒಟ್ಟಿಗೆ ಸೇರುವಂತ ಒಂದು ಚಾನ್ಸ್ ಸಿಕ್ಕಿಲ್ಲ. ಅದ ಒಂದು ಅವಕಾಶನ ನಾನು ಸೃಷ್ಟಿಸೋಣ ಅಥವಾ ಒಂದು ಕ್ರಿಯೇಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಸೊ ನಾವು ಯಾವುದೇ ಕಂಪ್ನಿಗಳಾಗಿರ್ಬೋದು, ನಮ್ಮ ಕಂಪನಿಗಳು, ನಮ್ಮ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಗಳು, ನೀವೆಲ್ಲ ಏನ್ ಕೆಲಸ ಮಾಡ್ತಿದ್ದಾರ ಆ ಕಂಪ್ನಿಗಳು ಈ ಒಂದು ಕರ್ನಾಟಕದಲ್ಲಿ ಉಳಿಬೇಕು ಅಥವಾ ಇಂಡಿಯಾದಲ್ಲಿ ಉಳಿಬೇಕು ಅಂತ ಅಂದ್ರೆ ನಾವು ಹೊರಗಡೆ ಸೊಸೈಟಿಗೆ ನಾವೆಲ್ಲ ಒಂದೇ ಅಂತ ತೋರಿಸಿದ್ರೆ ಮಾತ್ರ ನಾವೆಲ್ಲ ಸರ್ವೈವಲ್ ಆಗಕ್ ಸಾಧ್ಯ. ಯಾಕೆಂತಂದ್ರೆ ಮಾರ್ಕೆಟ್ ತುಂಬಾ ನೋಡ್ತಾ ಇದೀನಿ, ತುಂಬಾ ಹಾಳಾಗ್ತಾ ಇದೆ. ಸೊ ಆ ಕಂಪನಿ ಈ ಕಂಪನಿ ಅದು ಇದು, ಅದ್ ಸರಿ ಇಲ್ಲ ಇದು ಸರಿ ಇಲ್ಲ ನಂದೇ ಸರಿ ಅಂತ ಈ ರೀತಿ ನಮ್ಮವ್ರು ನಮ್ಮ ಇಂಡಸ್ಟ್ರಿ ಬಗ್ಗೆನೇ ಮಾತಾಡಿದಾಗ ಆಬ್ವಿಯಸ್ಲಿ ಹೊರಗಡೆ ಮಾರ್ಕೆಟಿಗೆ ಒಂದು ನೆಗೆಟಿವ್ ಪಾಸ್ ಮಾಡ್ದಂಗೆ ಆಗುತ್ತೆ. ಸೊ ಅದಕ್ಕೆ ದಯವಿಟ್ಟು ನನ್ನ ಕಡೆಯಿಂದ ಸಿನ್ಸಿಯರ್ ರಿಕ್ವೆಸ್ಟ್ ಏನಂತ ಅಂದ್ರೆ, ಸೊ ಯಾರಾದ್ರೂ ನಿಮಗೆ ಯಾವ್ದಾದ್ರು ಒಂದು ಕಂಪನಿ ಬಗ್ಗೆ ಎಕ್ಸ್ಪ್ಲನೇಷನ್ ಅವ್ರು ಕೊಡ್ತಾ ಇದ್ದಾರೆ ಅಥವಾ ಯಾವ್ದೋ ಬೇರೆ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವ್ರನ್ನ ಬೇರೆಯವರು ಅಂತ ನೋಡೋದಕ್ಕೆ ಹೋಗ್ಬೇಡಿ. ಯಾಕೆಂತಂದ್ರೆ ಅವರು ನಮ್ಮ ಫ್ಯಾಮಿಲಿನೇ. ನೋಡಿ, ಒಂದು ಫ್ಯಾಮಿಲಿ ಅಂತ ಅಂದ ಮೇಲೆ ಎಲ್ಲರೂ ಒಟ್ಟಿಗೆ ಇರ್ತೀವಿ, ಕೆಲಸ ಒಂದೇ ರೀತಿ ಮಾಡ್ತಾ ಇರ್ತೀವಿ. ಅವರು ಪ್ರೆಸೆಂಟೇಷನ್ ಕೊಡ್ತಾರೆ, ನಾವು ಪ್ರೆಸೆಂಟೇಷನ್ ಕೊಡ್ತೀವಿ. ಅವರು ಅವ್ರ ಲೈಫಲ್ಲಿ ಸೆಟಲ್ ಆಗೋದಕ್ಕೆ ಅವ್ರು ಅವ್ರ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾರೆ, ನೀವು ನಿಮ್ಮ ಕಂಪನಿಯಲ್ಲಿ ಲೈಫ್ ಸೆಟಲ್ ಮಾಡ್ಕೊಳ್ಳೋದಕ್ಕೆ ನೀವು ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತೀರಾ. ಹಾಗಂತ ಹೇಳಿ ಅವರೇ ಬೇರೆ ನೀವೇ ಬೇರೆ ಅಂತ ಅನ್ಕೊಂಡ್ರೆ ನಾವು ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಯೂನಿಟಿ ತೋರ್ಸೋದಕ್ಕಾಗಲ್ಲ, ಜೊತೆಗೆ ಹೊರಗಡೆ ಜಗತ್ತಲ್ಲಿ ನಾವು ನೆಗೆಟಿವ್ ಇರೋದನ್ನ ಪಾಸಿಟಿವ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾ ಕಂಪನಿಗಳನ್ನ ಒಗ್ಗೂಟಾಗುವಂತ ಒಂದು ಅವಕಾಶನ ಸೃಷ್ಟಿಸೋಣ ಅಂತ ಒಂದು ಪ್ಲಾನ್ ಮಾಡಿದೀವಿ. ಸೊ ಆ ಒಂದು ಬುಕ್ಸ್ ಸೆರೆಮನಿಯಲ್ಲಿ ಓನ್ಲಿ ಫಸ್ಟ್ 1000 ಮೆಂಬರ್ಸಿಗೆ ಮಾತ್ರ ಅಲೋ ಇರೋದ್ರಿಂದ, ಸೊ ಯಾರೆಲ್ಲ ಈಗಲೇ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನೀವೊಂದು ಫಂಕ್ಷನ್ಗೆ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಬರಬೇಕು ಅಂತ ಅಂದ್ರೆ ಜಸ್ಟ್ 299 ರೂಪಾಯಿ ನೀವು ಪೇ ಮಾಡಿ ರಿಜಿಸ್ಟ್ರೇಷನ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ನೀವು ಆ ಫಂಕ್ಷನಿಗೆ ಬಂದ್ರೆ ಆ ಫಂಕ್ಷನ್ ಅಲ್ಲಿ ನಿಮಗೆ 4 ಅವರ್ಸ್ ಟ್ರೈನಿಂಗ್ ಇರುತ್ತೆ. ಈ ಬುಕ್ಕಲ್ಲಿ ಏನೆಲ್ಲ ಇದೆ, ಬುಕ್ಕಲ್ಲಿ ಏನೆಲ್ಲ ಬೆನಿಫಿಟ್ಸ್ಗಳಿವೆ, ಯಾವ ವಿಚಾರಗಳು ನೀವು ಬುಕ್ಕಲ್ಲಿ ತಿಳ್ಕೊತೀರಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಟ್ರೈನಿಂಗ್ ಇರುತ್ತೆ. ಜೊತೆಗೆ ಆ ಬುಕ್ ಅಲ್ಲೇ ಲಾಂಚ್ ಆಗಿ ನಿಮ್ಮೆಲ್ಲರ ಮುಂದೆ ಈ ಬುಕ್ ಅಲ್ಲೇ ಲಾಂಚ್ ಆಗಿ ಅಲ್ಲೇನೆ ನಿಮಗೆ ಬುಕ್ ತಲುಪುತ್ತೆ. ಅಂದ್ರೆ ನೀವೇನ್ ಪೇ ಮಾಡಿರ್ತೀರಾ 299 ರೂಪಾಯಿ, ಅದು ಟ್ರೈನಿಂಗ್ಗೋಸ್ಕರ ಅಲ್ಲ, ಆ ಟ್ರೈನಿಂಗ್ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನೀವು ಕೊಟ್ಟಿರುವಂತ ದುಡ್ಡು ಈ ಒಂದು ಬುಕ್ಕಿಗೋಸ್ಕರ. ಆ ಒಂದು ಬುಕ್ ನಿಮಗೆ ಆ ಟ್ರೈನಿಂಗ್ ಅಲ್ಲೇ ನಿಮಗೆ ಸಿಗುತ್ತೆ. ಆ ಬುಕ್ನ ತಗೊಂಡು ನೀವು ನಿಮ್ಮ ಮನೆಗಳಿಗೆ ಹೊರಡ್ಬೋದು. ಸೊ ಇದು ಪ್ರೋಸೆಸ್ ಇರುವಂತದ್ದು. ಸೊ ಬಟ್ ಓನ್ಲಿ 1000 ಮೆಂಬರ್ಸ್ ಮಾಡೋದು ಪ್ಲಾನ್ ಇರೋದ್ರಿಂದ, ಸೊ ಆಲ್ರೆಡಿ ಸಬ್ಸ್ಕ್ರಿಪ್ಷನ್ 8000 ಜನ ಮಾಡಿದ್ದೀರಾ. ಸೊ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಎಲ್ಲರಿಗೂ ಆಪ್ಷನ್ ಸಿಕ್ಕಿಲ್ಲ ಅಂತ ಅಂದ್ರೆ. ಸೊ ಯಾರು ಈ ಒಂದು ಫಸ್ಟ್ ವಿಡಿಯೋ ನೋಡ್ತಾ ಇದ್ದೀರಾ ಅವರು ನನ್ನ ನಂಬರ್ ಇದೆ, ಸೊ ವಾಟ್ಸಪ್ ನಂಬರ್ ಇದೆ 9986409556. ಇನ್ನೊಂದ್ಸಲ ಹೇಳ್ತೀನಿ, 9986409556. ಸೊ ಡಿಸ್ಕ್ರಿಪ್ಷನ್ ಕೂಡ ನನ್ನ ನಂಬರ್ ಹಾಕಿರ್ತೀನಿ. ಸೊ ಇದು ನನ್ನ ವಾಟ್ಸಪ್ ನಂಬರ್. ಸೊ ನೀವು ಬುಕ್ ಮಾಡ್ಕೊಳ್ಳೋದಿಕ್ಕೆ, ನೀವು ನಿಮ್ಮ ಪುಸ್ತಕನ ರಿಲೀಸ್ ದಿನ ತಗೋಬೇಕು ಅಂತ ಅಂದ್ರೆ, ಆ ಒಂದು ಫಂಕ್ಷನ್ ನೀವು ಬರಬೇಕು ಅಂತ ಅಂದ್ರೆ, ನಂಬರ್ 1 ಪಾಯಿಂಟ್, ಇದೇ ನಂಬರಲ್ಲಿ ಗೂಗಲ್ ಪೇ ಇದೆ, ತೆಜ್ ಇದೆ, ಜೊತೆಗೆ ಪೇಟಿಎಂ ಇದೆ, ಫೋನ್ ಪೇ ಇದೆ. ಸೊ ನೀವು 299 ರೂಪಾಯಿ ಪೇ ಮಾಡಿ ಈ ಬುಕ್ನ ಪ್ರೀ ಬುಕ್ಕಿಂಗ್ ಮಾಡ್ಕೊಬಹುದು. ಸೊ ಇದು ಒಂದು ಪ್ರೊಸೀಜರು. ಆ ಒಂದು ಫಂಕ್ಷನ್ ಡೇಟ್ ಯಾವಾಗ, ಜೊತೆಗೆ ಪ್ಲೇಸ್ ಎಲ್ಲಿ ಅನ್ನೋದನ್ನ ನಾನು ನಿಮಗೆ ವಾಟ್ಸಪ್ಪಲ್ಲಿ ನನಗೆ ವಾಟ್ಸಪ್ ಮಾಡಿ, ಆ ಒಂದು ಪೇ ಮಾಡಿದ ತಕ್ಷಣ ಆ ಒಂದು ಸ್ಕ್ರೀನ್ ಶಾಟ್ನ ನನಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಇನ್ನೊಂದು ವೀಕ್ ಅಥವಾ ಒಂದು 10 ಡೇಸ್ ಒಳಗಡೆ ನಿಮಗೆ ಯಾವ ಜಾಗದಲ್ಲಿ ಫಂಕ್ಷನ್ ಇರೋದು ಅನ್ನೋದನ್ನ ಕ್ಲಾರಿಫಿಕೇಶನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. The most important thing, ಇದ್ರ ಜೊತೆಗೆ ಇನ್ನೊಂದು ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ತುಂಬಾ ಖುಷಿ ಆಗ್ತಾ ಇದೆ. So as soon as possible ನಿಮ್ನೆಲ್ಲರನ್ನು meet ಆಗ್ತೀನಿ, ಜೊತೆಗೆ ಒಂದು ಲೈವ್ ಟ್ರೈನಿಂಗ್ ತಗೊಳ್ಳೋಂಥ ಒಂದು ಭಾಗ್ಯ ನನಗೆ ಸಿಗ್ತಾ ಇದೆ ಅಂತ. ಬಟ್ ಕಂಡೀಷನ್ ಹೇಳಿದ್ದೀನಿ, ಓನ್ಲಿ 1000 ಮೆಂಬರ್ಸ್ ಇದರಿಂದ. ಸೊ ನೀವು ಈ ಒಂದು ಫಂಕ್ಷನಿಗೆ ಬಂದು ಬುಕ್ನ ತಗೋಬೇಕು ಅಂತ ಅಂದ್ರೆ, ಸೊ ನೀವು ಮತ್ತೆ ನಿಮ್ಮ ಟೀಮಿಗೆ ಮೊದಲೇ ಪ್ರೀ ಬುಕ್ ಮಾಡ್ಕೋಬೇಕಾಗುತ್ತೆ. ಇದು ಕಂಡೀಷನ್. ಸೊ ಫೈನಲ್ ಆಗಿ ಒಂದು ಪಾಯಿಂಟ್ ನಾನು ನಿಮ್ಗೆ ಹೇಳೋದಾದ್ರೆ, ಈ ಒಂದು ಚಾನೆಲ್ ನಾನು ಮಾಡಿದ ಉದ್ದೇಶ ಏನಂತ ಅಂದ್ರೆ, ಇವತ್ತು ನಾನ್ ನೆಟ್ವರ್ಕ್ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದಾಗ ನನಗೆ ಟ್ರೈನ್ ಅಪ್ ಮಾಡೋರು ಯಾರು ಇರಲಿಲ್ಲ, ಗೈಡೆನ್ಸ್ ಮಾಡೋರು ಇರಲಿಲ್ಲ. ನಾನೆಲ್ಲ ತಿಳ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ತಿಳ್ಕೊಂಡು, ಆ ಟ್ರೈನಿಂಗ್ ಹೋಗಿ ಈ ಟ್ರೈನಿಂಗ್ ಹೋಗಿ ತಿಳ್ಕೊಂಡು ನಾನು ಇವತ್ತು ಒಂದು ಲೆವೆಲಿಗೆ ತಿಳಿಸೋ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಅಂದ್ರೆ, ಸೊ ಬೇರೆಯವ್ರಿಗೆ ಆ ರೀತಿ ಆಗ್ಬಾರ್ದು. ಎಷ್ಟೋ ಜನ ಇವತ್ತು ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಳ್ಳದೆ ಬಿಸ್ನೆಸ್ ಅಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಸೊ ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಎಲ್ಲಾ ಕಂಪನಿಯಲ್ಲಿ ಇರೋರಿಗೂ ಕೂಡ ಈ ಒಂದು ಚಾನಲ್ ಯೂಸ್ಫುಲ್ ಆಗ್ಬೇಕು ಅಂತ ಹೇಳಿ ಈ ಒಂದು ಚಾನಲ್ ನ ಸ್ಟಾರ್ಟ್ ಮಾಡಿದ್ದು, ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ತಿಳಿಸ್ಬೇಕು ಅಂತ ಹೇಳಿ. ಬಟ್ ನಾನು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಯಾವ ವಿಡಿಯೋದಲ್ಲೂ ಕೂಡ ಯಾವ ಕಂಪನಿನೂ ಕೂಡ ಮೆನ್ಷನ್ ಮಾಡಿಲ್ಲ. ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಈ ಕಂಪನಿ ಹಾಗೆ, ಆ ಕಂಪನಿಗೆ, ಸೊ ಆ ಕಂಪನಿಲಿ ಇರುತ್ತೆ, ಈ ರೀತಿ ಕಂಪನಿಲಿ ಇರುತ್ತೆ ಅಂತ. ಯಾಕೆಂದ್ರೆ ಇನ್ ಮುಂದೆನೂ ಕೂಡ ಮೆನ್ಷನ್ ಮಾಡಲ್ಲ. ಯಾಕೆಂತಂದ್ರೆ ಈ ಒಂದು ಚಾನಲ್ ಮಾಡಿರೋ ಉದ್ದೇಶ ಎಲ್ಲಾ ಕಂಪನಿಯವರಿಗೂ ಯೂಸ್ಫುಲ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ಗೆ ಈ ಒಂದು ಚಾನಲ್ ಮಾಡಿರೋದು. ಸೊ ಹಾಗಾಗಿ ನಿಮ್ ಕಡೆಯಿಂದ ಸಿನ್ಸಿಯರ್ ರಿಕ್ವೆಸ್ಟ್ ಮಾಡೋದೇನಂತ ಅಂದ್ರೆ, ದಯವಿಟ್ಟು ನನ್ನ ವಿಡಿಯೋ ಕಮೆಂಟ್ ಬಾಕ್ಸ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಬೇಡಿ. ನಿಮ್ಮ ಕಂಪನಿ ಹೀಗಿದೆ, ಇದು best company, which is the best company so ಅಂತ ಹೇಳ್ಬಿಟ್ಟು ನಂಬರ್ ಎಲ್ಲ ಹಾಕಕ್ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ಈ ಚಾನಲ್ ನ ನೋಡುವಂತ ವ್ಯಕ್ತಿಗಳು ಯಾವ್ದೋ ಒಂದು ಕಂಪ್ನಿ ಇರ್ತಾರೆ ಅಥವಾ ಯಾವ್ದೋ ಒಂದು ಕಂಪ್ನಿ ಬಗ್ಗೆ ತಿಳ್ಕೊಬೇಕು ಅಂತ ಇರ್ತಾರೆ. ಸೊ ಅವ್ರ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ಅವ್ರು ಯಾರು ಫ್ರೆಂಡ್ಸ್ ಗಳು ಇರ್ತಾರೋ ಮಾಡ್ತಿರ್ತಾರೋ ಅವ್ರನ್ನ ತಿಳ್ಕೊಂಡು ಅವ್ರನ್ನ ಮೀಟ್ ಆಗಿ ತಿಳ್ಕೊತಾರೆ. ಸೊ ನೀವು ಈ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದ್ರೆ, ನಾನು ಮಾಡಿರುವಂತ ಉದ್ದೇಶ, ಈ ಒಂದು ಚಾನಲ್ ಮಾಡಿರೋ ಉದ್ದೇಶ ಎಲ್ಲೋ ಒಂದ್ ಕಡೆ ರಾಂಗ್ ಆಗುತ್ತೆ. ಸೊ ಇವನ್ ನಾನೇ ಒಂದು ವಿಡಿಯೋದಲ್ಲಿ ಯಾವ ಕಂಪ್ನಿನೂ ಪ್ರಮೋಟ್ ಮಾಡ್ತಿಲ್ಲ ಅಂದಾಗ ದಯವಿಟ್ಟು ನೀವು ಸಬ್ಸ್ಕ್ರಿಪ್ಷನ್ ಮಾಡಿರುವಂತ ಎಲ್ಲ ಅಭಿಮಾನಿಗಳಿಗೆ ಹೇಳ್ಕೊಳ್ಳೋದೇನಂತ ಅಂದ್ರೆ, ದಯವಿಟ್ಟು ಕಮೆಂಟ್ ಬಾಕ್ಸ್ಗಳಲ್ಲಿ ಕಂಪನಿ ಅಡ್ವರ್ಟೈಸ್ಮೆಂಟ್ ನ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ, ಸೊ ಆದಷ್ಟು ಬೇಗ ನಿಮ್ನೆಲ್ಲರನ್ನೂ ಮೀಟ್ ಆಗುವಂತ ಭಾಗ್ಯ ನೀವು ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ, ಸೊ ಆಸ್ ಸೂನ್ ಆಸ್ ಪಾಸಿಬಲ್ ಈಗ್ಲಿಂದಾನೆ ಈ ಮೂಮೆಂಟ್ ಇಂದಾನೆ ಬುಕ್ಕಿಂಗ್ ಸ್ಟಾರ್ಟ್ ಇದೆ. ಸೊ ಈಗಲೇ ನೀವು ತೆಜ್ ಅಥವಾ ಫೋನ್ ಪೇ ಅಥವಾ ಗೂಗಲ್ ಪೇ ಅಥವಾ ಅಕೌಂಟ್ ನಂಬರ್ ಬೇಕು ಅಂತಂದ್ರೆ ನೀವು ವಾಟ್ಸ್ಆಪ್ ಮಾಡಿದ್ರೆ ನನಗೆ, ಸೊ ವಾಟ್ಸ್ಆಪ್ ಅಲ್ಲಿ ಅಕೌಂಟ್ ನಂಬರ್ನ ಕಳ್ಸಿಕೊಡ್ತೀನಿ. ನೀವು ನೆಫ್ಟ್ ಕೂಡ ಮಾಡ್ಬೋದು, ಇಲ್ಲ MPS ಕೂಡ ಮಾಡ್ಬೋದು, ಭೀಮ್ ಮುಖಾಂತರ ಅಥವಾ UPI ಮುಖಾಂತರ ಅಂತ ಹೇಳ್ತಾ, ಸೊ ಆ ಒಂದು ಈವೆಂಟ್ ನ ಸಕ್ಸಸ್ಫುಲ್ ಆಗೋದಕ್ಕೆ ನೀವೆಲ್ಲರೂ ಕೂಡ ಬರ್ತೀರಾ, ಜೊತೆಗೆ ಒಂದು ಆಶೀರ್ವಾದ ಮಾಡ್ತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you Kannada.